ಇನ್ನೊಂದು ಕಡೆ ದರ್ಶನ್ ಗ್ಯಾಂಗ್ನ ಕ್ರೂರತ್ವವನ್ನು ಬಿಚ್ಚಿಡ್ತಾ ಇದೆ ಕೊಲೆಗೆ ಬಳಸಿದ್ದಂಥ ವಸ್ತುಗಳು. ನೋಡಿ, ಇವನಿಗೆ, ಈ ಮನುಷ್ಯನಿಗೆ, ರೇಣುಕಾಸ್ವಾಮಿ ಎನ್ನುವ ಮನುಷ್ಯನಿಗೆ ಎಲ್ಲ ತೂಕ ಹಾಕಿದ್ರೆ ಅವನೊಂದು ಐವತ್ತೈದು ಕೆ ಜಿ ಬರಬಹುದು ರೀ, ಮ್ಯಾಕ್ಸಿಮಮ್ ಅದೇನೆ ಐವತ್ತೈದು ಕೆ ಜಿ ಬರಬಹುದು. ಕೊಲೆಗೆ ಬಳಸಿದ್ದಂಥ ವಸ್ತುಗಳಿದೆಯಲ್ಲ, ಇದಂತೂ ಇದ್ದಿದ್ದು ವಿಕಾರ. ಒಂದು ಒಂದು ಆನೆಗೆ ಆನೆಗೂ ಈ ಥರ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ರೀ. ಒಂದು ಆನೆಗೆ ಇಷ್ಟು ಟ್ರೀಟ್ಮೆಂಟ್ ಕೊಟ್ಟರು ಆನೆ ಕೂಡ ಸತ್ತೋಗ್ಬಿಡುತ್ತೆ. ಆ ಅಷ್ಟು ವಸ್ತುಗಳನ್ನು ಬಳಸಿ ಇದು ಹೊಡೆದಿರೋದಲ್ಲ, ವಿನೋದ, ಬರೀ ವಧೆಗಳಲ್ಲ ಇವೆಲ್ಲವೂ ಕೂಡ. ಅದನ್ನು ಎಂಜಾಯ್ ಮಾಡಿದ್ದಾರೆ. ಅಲ್ಲಿ ಸಮಸ್ಯೆ ಇರೋದು. ಯಾರೋ ಕೋಪ ಕೊಡಿತಾರೆ, ಸಿಟ್ಟು ಕೊಡಿತಾರೆ, ಒಂದು ಏಟು ಏಟು ಹೊಡೆದು ಬಿಡ್ತಾರೆ, ಹೋಗ ಹಾಳಾಗೋಗಿ ಅಂತೇಳಿ ಬಿಟ್ಟುಬಿಡ್ತಾರೆ. ಇದು ಬೇರೆ. ಇದರಲ್ಲಿ ಏನಿದೆ, ವಿನೋದ ಇದೆ. ಚಿತ್ರಹಿಂಸೆ ಕೊಡ್ತಾ ಇರೋದು ಅವ್ನು ನರಳದಷ್ಟು ಇವರಿಗೆ ಆನಂದ. ಯಾವ ಯಾವ ಲೋಕದಲ್ಲಿ ತೇಲಾಡ್ತಾ ಇದ್ರು, ಅಮಲಲ್ಲಿದ್ರ ಮತ್ತಲ್ಲಿದ್ರ ಇವರೆಲ್ಲರೂ ಕೂಡ, ಏನು ಮಾಡಿ ಗೊತ್ತಿಲ್ಲ. ಮೆಗ್ಗರಿಂದ ಕರೆಂಟ್ ಶಾಕ್ ಕೊಡೋದು, ಅದರಿಂದ ಕೊಟ್ಟು ಕೊಲೆ ಮಾಡೋದು. ರೇಣುಕಾಸ್ವಾಮಿ ಹತ್ಯೆಗೆ ಬಳಸಿದ್ದು ಲಾಠಿ, ಕೋಲು, ಹಗ್ಗ, ಅದು ನೈಲಾನ್ ಹಗ್ಗ ಅಂತೆ. ಹಗ್ಗವನ್ನು ಬಳಸಿದ್ದಾರೆ, ಲಾಠಿಯನ್ನು ಬಳಸ್ಕೊಂಡಿದ್ದಾರೆ, ಕೋಲು ಕೂಡ ಬಳಸ್ಕೊಂಡಿದ್ದಾರೆ. ಲಾಠಿ ಮುರಿದು ಹೋಗೋ ಹಾಗೆ ಹಲ್ಲೆ ಮಾಡಿರೋದು ದರ್ಶನ್ ಗ್ಯಾಂಗ್. ಹಲ್ಲೆ ವೇಳೆಯಲ್ಲಿ ರೇಣುಕಾಸ್ವಾಮಿ ಕೊರಳಿಗೆ ಸುತ್ತಿದ್ರಲ್ಲ ಹಗ್ಗ, ಅದು ಸಿಕ್ಕಿದೆ. ಹಿಡ್ಕೊಂಡು ಬಂದರು ಹಗ್ಗ, ಅವನು ಅಲುಗಾಡಬಾರ್ದಲ್ಲ, ಕೊರಳಿಗೆ ಹಗ್ಗ ಸುತ್ತು ಬಿಡೋದು, ಅವನು ಆ ಕಡೆ ಈ ಕಡೆ ಮಿಸ್ಕಾಡೋಕ್ಕಾಗಲ್ಲ, ಆ ಕಡೆ ಈ ಕಡೆ ಮಿಸ್ಕಾಡೋಕ್ಕಾಗಲ್ಲ. ಅವಾಗ ಏನು ಮಾಡೋದು, ಇನ್ನೂ ಹೊಡೆಯೋದು ಅವನಿಗೆ. ಕೊರಳಲ್ಲಿ ಸುತ್ತಿದೆ ಬೆಂಡು, ಕಾಲಲ್ಲಿ ಕಟ್ಟಿದ್ದೇವೆ ಗುಂಡು ಅಂತ. ನೀರಲ್ಲಿ ಕೊರಳಿಗೆ ಬೆಂಡು ಹಾಕಿಬಿಡೋದು, ಕಾಲಿಗೆ ಕಬ್ಬಿಣದ ಗುಂಡು ಹಾಕಿಬಿಡೋದು. ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು ಅಂತ. ತೇಲಕ್ಕೆ ಗುಂಡು ಬಿಡಲ್ಲ, ಗುಂಡು ಬಿಡುತ್ತಾ? ಗುಂಡು ಕಾಲು ಕಡೆ ಎಳಿತಾ ಇರುತ್ತೆ. ಮುಳುಗಕ್ಕೆ ಬೆಂಡು ಬಿಡಲ್ಲ. ತ್ರಿಶಂಕು ಸ್ಥಿತಿ, ಮುಳುಗುವಂತನೂ ಇಲ್ಲ, ತೇಲುವಂತನೂ ಇಲ್ಲ ಅಂತ. ರೇಣುಕಾಸ್ವಾಮಿ ಕುತ್ತಿಗೆಗೆ ಈ ಥರ ಹಗ್ಗ ಹಾಕ್ಬಿಟ್ಟು ಎಲ್ಲೂ ಅವ್ನು ಮಿಸ್ಕಡೆ ಯಾರೋ ಇಬ್ಬರು ಹಿಡ್ಕೊಳ್ತಾರೆ ಹಗ್ಗ ಹಾಕ್ಬಿಟ್ಟು. ಎಷ್ಟು ಅಂತ ಒದ್ದಾಡ್ತಾನೆ ರೀ ಅವನು, ಎಷ್ಟೊತ್ತು ಅಂತ ಪ್ರಜ್ಞೆ ಇರೋಕ್ಕೆ ಸಾಧ್ಯ ಅವನಿಗೆ? ಪ್ರಜ್ಞೆ ತಪ್ಪಿದ ಮೇಲೆ ಹೊಡೆದಿರ್ಬೇಕು ಅವನಿಗೆ. ಆ ಥರ ಇವ್ರಿಗೆ ಲಾಠಿ ಮುರಿದೋಗೋ ಹೊರಗುವರೆಗೂ ಕೂಡ ಅವನಿಗೆ ಹೊಡೆದಿರೋದು. ಕೋಲು ಮುರಿದೋಗಿದೆ, ಲಾಠಿನೂ ಮುರಿದೋಗಿದೆ, ಹಗ್ಗ ಕೂಡ ಬಳಸ್ಕೊಂಡಿದ್ದಾರೆ, ಅದು ಕೂಡ ಇಲ್ಲಿ ಪತ್ತೆಯಾಗಿದೆ. ಈ ರೀತಿಯಲ್ಲಿ ಹಿಂಸಾ ವಿನೋದಿಗಳ ಒಂದು ಗ್ಯಾಂಗು ಇವನನ್ನು ಟಾರ್ಚರ್ ಮಾಡಿ ಕೊಂದಿದ್ದಾರೆ ಎನ್ನುವುದಕ್ಕೆ ಹೆಚ್ಚಿನ ಇನ್ನೇನು ಸಾಕ್ಷ್ಯಗಳು ಬೇಕಾಗಲ್ಲ ಅಂತ ಅಂದುಕೊಂಡಿದ್ದೀನಿ.